ಅದೃಷ್ಟ, ಸುಮ್ಮನೆ ಯಾವುದಾದ್ರು ಒಂದು ಕೆಲಸ ನೋಡ್ಕೊಂಡು ಕೆಲ್ಸಕ್ಕೆ ಹೋಗ್ತೀನಿ ನಾನು. ಸುಮ್ಮನೆ ಏನಕ್ಕತ್ಲಾಗ ಇದೆಲ್ಲನ ಅಂತ ಅಂದರೆ ಆಗೋದಿಲ್ಲ. ಏನು ಬೆಳೆ ಹಾಕೋಣ ಅನ್ನೋದೇ ನನಗೆ ಅರ್ಥ ಆಗ್ತಾಯಿಲ್ಲ. ನೀನು ಹೇಳ್ತೀಯ ಹೊಲ ಮಾಡೋಣ ಹೊಲದಲ್ಲಿ ಅಂತೇಳಿ, ಹೊಲಕ್ಕೆ ಹೋಗೋಣ ಹೊಲ್ದಲ್ಲಿ ಕೆಲಸ ಮಾಡೋಣ ಅಂತ ಹೇಳ್ತೀಯ. ಹಿಂಗೆ ಇದ್ರೆ ಆಗಲ್ಲ. ಇನ್ನೇನು ತೋಟ ಅಪ್ಪ ನೋಡ್ಕೊಂತೈತಿ, ಏನಂತ ಕೆಲಸ ಇರಲ್ಲ. ಹಾಲನ್ನು ಕರ್ದಾಕತ್ತತ್ಲಾಗೆ ಏನು ಬೆಳೆ ಬೆಳೆಯೋಣ ಅನ್ನಂಗೆ ಆಗುತ್ತೆ.
ಇದೇನ್ರಿ ನೀವು ಅಷ್ಟೊಂದು ಹೊಲ ಇಕ್ಕೊಂಡು ನೀರು ಇದ್ದಾವೆ, ಎಷ್ಟು ಬೆಳೆ ಬೆಳಿಬೋದು, ಹೂವಿನ ಗಿಡ ಹಾಕ್ಬೋದು, ತರಕಾರಿ ಬೆಳಿಬೋದು, ಹತ್ತಿ ಹಾಕ್ಬೋದು, ರಾಗಿ ಹಾಕ್ಬೋದು, ಭತ್ತ ಬೆಳಿಬೋದು, ಏನೆಲ್ಲ ಮಾಡ್ಬೋದು. ಮಾಡೋರ್ಗೆ ಹಲವಾರು ಕೆಲಸ. ಸೊಪ್ಪು ಬೆಳಿಬೋದು, ಸೊಪ್ಪು ತರಕಾರಿ ಬೆಳೆದೇ ಎಷ್ಟು ಜೀವನ ಮಾಡ್ತಾ ಇದ್ದಾರೆ ಗೊತ್ತಾ? ಇವಾಗ ಹೂವು ಹಾಕ್ಬೋದು. ನಾವು ಹೂವಿನ ಗಿಡ ಹಾಕೋಣ ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ಸೇವಂತಿಗೆ ಮತ್ತು ಸಣ್ಣದು ಬಟನ್ಸ್ ರೋಸ್ ಬರುತ್ತಲ್ಲ ಅದು, ಮತ್ತು ಸುಗಂಧರಾಜ, ಈ ರೀತಿ ಹೂವುಗಳನ್ನೆಲ್ಲ ಒಂದು ಕಡೆಗೆ ಹಾಕಿದ್ರೆ ಇನ್ನೊಂದು ಕಡೆ ಸೊಪ್ಪು ತರಕಾರಿ ಅದನ್ನೆಲ್ಲ ಬೆಳೆಯೋಣ ಅಂತ ಅಂದ್ಕೊಂಡಿದ್ದೀನಿ.
ನನಗೆ ಆಗುತ್ತಾ ಅವನ್ನೆಲ್ಲ ಮಾಡೋಕ್ಕೆ ಅನ್ನಿಸ್ತೈತೆ. ಅದೆಲ್ಲ ಆಗುತ್ತೋ ಇಲ್ವೋ, ಸುಮ್ಮನೆ ಯಾಕತ್ತ. ಯಾವುದಾದ್ರೂ ನಮ್ಮ ಫ್ರೆಂಡು ಹೇಳ್ದ, ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, 20-25 ಸಾವಿರ ಕೊಡ್ತಾರೆ ಬಾರಲ್ಲೇ ಹೋಗೋಣ ಅಂತಾನೆ. ನಾನು ಅದಕ್ಕೆ ಅತ್ತ ನಾನು ಸುಮ್ಮ ಕೆಲ್ಸಕ್ಕೆ ಹೋಗೋಣ ಅಂತಿದ್ದೆ.
ಏನು ಬೇಡ ಸುಮ್ಮನಿರ್ರಿ, ಕೆಲ್ಸಕ್ಕೆ ಹೋಗೋದೇ ಬೇಡ, ಏನು ಬೇಡ. ಹೊಲ ಐತೆ, ಹೊಲ ಮಾಡಿದ್ರೆ ಹೊಲನೂ ಚೆನ್ನಾಗಿರುತ್ತೆ, ನಮಗೆ ಮುಂದೆ ಒಳ್ಳೇದೂ ಆಗುತ್ತೆ, ಮನೆ ತರಕಾರಿ ಆಗುತ್ತೆ. ತರಕಾರಿ ಸೊಪ್ಪು ಬೆಳೆಯೋದ್ರಿಂದ ಮನೆಗೂ ತರಕಾರಿ ಸೊಪ್ಪು ಆಗುತ್ತೆ, ಈರುಳ್ಳಿ ಹಾಕ್ಬೋದು, ಏನೆಲ್ಲ ಬೆಳೆ ಬೆಳಿಬೋದು. ಇಷ್ಟೊಂದು ಹೊಲ ಇಕ್ಕೊಂಡು ನೀರು ಇಕ್ಕೊಂಡು ಇಷ್ಟೊಂದು ಬೆಳೆಗಳೆಲ್ಲ ಬೆಳಿಬೋದು. ಅಂಥದ್ರಾಗ ಏನು ಬೆಳೆ ಬೆಳೀಲಿ ಅಂತ ಯೋಚನೆ ಮಾಡ್ತೀರಲ್ರಿ ನೀವು? ನಾವೀಗ ಇವತ್ತು ಹೋಗ್ಬಿಟ್ಟು ರೋಸ್ ಗಿಡ ಎಲ್ಲ ಚಿಕ್ಕ ಚಿಕ್ಕವು ಸಸಿ ಎಲ್ಲ ತಗೊಂಬಂದು ಇಟ್ಬಿಡೋಣ. ಸಸಿ ಎಲ್ಲ ತಗೊಂಬಂದಿಟ್ಟು ಚಿಕ್ಕ ಗುಲಾಬಿ ಬರುತ್ತೆ, ಅದು ಒಂದೊಂದು ಪ್ಯಾಕೆಟ್ ಮಾಡಿ ಕೊಟ್ಬಿಟ್ರೆ ಇಷ್ಟಂತ ರೇಟ್ ಕೊಡ್ತಾರೆ. ಹಾಗೆ ಇನ್ನೂ ಹೂವಿನ ಗಿಡ, ಮಲ್ಲೆ ಗಿಡ, ಸೇವಂತಿಗೆ, ಚೆಂಡು ಹೂವು ಎಲ್ಲ ಹಾಕೋಣ, ಎಲ್ಲ ಥರದ್ದು ಬೆಳೆಯೋಣ. ಮಾಡ್ಬೋದು. ಅಷ್ಟೊಂದು ಹೊಲ ಇಟ್ಕೊಂಡು ನಾವು ಮಾಡಲಿಲ್ಲ ಅಂತಂದರೆ ಹೆಂಗೆ?
ಅದೇ ಮಾಡ್ಬೋದು. ಮಾಡೋದೇನು ದೊಡ್ಡದಲ್ಲ, ಮನ್ಸು ಮಾಡಿದ್ರೆ ಯಾವ ಕೆಲಸನೂ ದೊಡ್ಡದಲ್ಲ. ಮನ್ಸು ಮಾಡಬೇಕು, ಮಾಡೋಕೆ ಮನ್ಸಿರಬೇಕು.
ಅದೇ ಮತ್ತೆ ನಾವೇನು ಕೆಲಸ ಮಾಡ್ತೀವಿ ಅಂತಂದ್ರೆ ಮನಸ್ಸಿರಬೇಕು, ಫಸ್ಟ್ ಧೈರ್ಯ ಇರಬೇಕು ಎಲ್ಲದಕ್ಕಿಂತ. ಧೈರ್ಯವಾಗಿ ಮಾಡಬೇಕು, ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಧೈರ್ಯವಾಗಿ ಮಾಡಬೇಕು. ಧೈರ್ಯವಾಗಿ ಮುನ್ನುಗ್ಗಿದ್ರೆ ಎಲ್ಲ ಕೆಲಸನೂ ಆಗುತ್ತೆ. ಆಗಲ್ಲ ಆಗಲ್ಲ ಅಂತೇಳಿ ಸುಮ್ಮನೆ ಕೂತ್ಕೊಂಡಿದ್ರೆ ಯಾವ ಕೆಲಸನೂ ಆಗಲ್ಲ. ನಮ್ಮ ಪ್ರಯತ್ನ ನಾವು ಮಾಡಬೇಕು. ಅದಕ್ಕೆ ಇವಾಗ ಹೋಗ್ಬಿಟ್ಟು ಗುಲಾಬಿ ಸೊಸೆಗಳನ್ನೆಲ್ಲ ತಗೊಂಬರೋಣ. ನಾನು ಅಪ್ಪಾಜಿಗೆ ಹೇಳಿದ್ದೆ ಫೋನ್ ಮಾಡಿ, ಅಲ್ಲಿ ಯಾರ್ದಾನೋ ನೋಡಿದ್ದೀಯಂತೆ, ಅಲ್ಲೆಲ್ಲ ಇದೆ ನರ್ಸರಿ, ಬಾರಮ್ಮ ಅಲ್ಲಿ ಕೊಡಿಸ್ತೀನಿ ಅಂತ ಹೇಳೈತೆ. ಅದಕ್ಕೆ ಒಂದರಲ್ಲಿ ಟೊಮೊಟೊ, ಬದನೆಕಾಯಿ, ಆ ಥರ ಸೊಸೆಗಳನ್ನೆಲ್ಲ ತಗೊಂಬಂದು, ಹಸಿಮೆಣ್ಸಿನ್ಕಾಯಿ ಈ ರೀತಿ ಎಲ್ಲ ತಗೊಂಬಂದು ಹಾಕೋಣ. ಹಾಕ್ಬಿಟ್ಟು ಸೊಪ್ಪು ತರಕಾರಿ ಎಲ್ಲ ಬೆಳಿಬೋದು. ನಮಗೇನು ಬೇಕು ಈರುಳ್ಳಿ ಎಲ್ಲ ಬೆಳ್ಕೊಬೋದು. ಏನು ಬೆಳೆ ಬೇಕಾದ್ರೂ ಬೆಳಿಬೋದು, ಹತ್ತಿ ಬೆಳೆ ಬೆಳಿಬೋದು, ಎಲ್ಲದೂ ಮಾಡ್ಬೋದು. ಒಂದೊಂದು ವರ್ಷ ಒಂದೊಂದು ಥರದ್ದು ಮಾಡೋಣ. ಯಾವ್ದು ಚೆನ್ನಾಗಿ ನಮಗೆ ಆದಾಯ ಬರುತ್ತೆ ಅದನ್ನು ಮಾಡ್ಕೊಂಡು ಹೋಗೋಣ. ಮಲ್ಲೆ ಹೂವು ಈ ಥರದ್ದೆಲ್ಲ ಮಾಡ್ಕೊಂಡು ಹೋದರೆ ಎಷ್ಟೋ ದುಡ್ಡಾಗುತ್ತೆ. ಏನು ಕೆಲ್ಸಕ್ಕೆ ಹೋಗೋದು ಬೇಡ, ಸುಮ್ಮನೆ ನೆಮ್ಮದಿಯಾಗಿದ್ದು ಬೇಡ. ಯಾಕೆ ಟೆನ್ಷನ್ ತಗೊಂತೀರಿ? ನಾನೇ ಹೇಳಲ್ಲ ನಿನಗೆ ಎಲ್ಲೂ ಕೆಲ್ಸಕ್ಕೆ ಹೋಗ್ಬೇಡ ಅಂತ. ಗುಲಾಬಿ ಗಿಡ ಎಲ್ಲ ಹಾಕ್ಬಿಡೋಣ ಥರ ನಡೀರಿ, ಇವಾಗ ತೋಗೋಣ. ಏನಮ್ಮ, ಏನೋ ಮಾತಾಡ್ತಾ ಇದ್ರಾ? ಏನಿಲ್ಲ ಋತು ಅಕ್ಕ, ಇಷ್ಟೊಂದೆಲ್ಲ ಬೆಳೆ ಬೆಳಿಬೋದು, ಇವರು ಕೆಲ್ಸಕ್ಕೆ ಹೋಗ್ತೀನಿ ಏನು ಬೆಳೆ ಬೆಳೆಯೋಣ ಅಂತ ಯೋಚನೆ ಮಾಡ್ತಾರೆ. ಅಷ್ಟೊಂದು ಹೊಲ ಇದ್ದಾವೆ, ನೀರೈತೆ, ನಮಗೇನೋ ನೀರು ಸಂತೃಪ್ತಿಯಾಗಿ ನೀರಾಗುತ್ತೆ ಹೊಲದಾಗೆ. ಹೊಲನೂ ಚೆನ್ನಾಗೈತೆ, ಕೆಂಪು ಮಣ್ಣು, ಒಳ್ಳೆ ಮಳೆ ಬಂದರೆ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತೇ. ನೀರು ಬೇರೆ ಸ್ವಲ್ಪ ಇಕ್ತೀವಿ, ಅದ್ರ ಜೊತೆಗೆ ಸ್ವಲ್ಪ ಮಳೆ ಬಂದರೆ ಒಳ್ಳೆ ಬೆಳೆ ತಗೋಬೋದು. ನನಗೆ ಅದಕ್ಕೆ ಅಪ್ಪಾಜಿಗೆ ಹೇಳಿದ್ನಿ, ಅಪ್ಪ ಅದಕ್ಕೆ ಅಲ್ಲಿ ಬಟನ್ಸ್ ಬರುತ್ತಲ್ಲ ಚಿಕ್ಕದು ರೋಸು, ಅದನ್ನು ಬೆಳೆಯೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಕಾಕಡ, ಕನಕಾಂಬ್ರ ಎಲ್ಲ ಥರದ್ದು ಸ್ವಲ್ಪ ಗಿಡಗಳೆಲ್ಲ ಹಾಕಿ ಒಟ್ಟಿಗೆ ಕೊಡೋದು. ನಮ್ಮ ಕೈಲಿ ಬಿಡ್ಸಾಕೆ ಕಟ್ಟೋಕೆ ಆಗಲಿಲ್ಲ ಅಂತಂದರೆ ಯಾರಿಗಾದ್ರೂ ಒಟ್ಟಿಗೆ ತಗೊಂತಾರಲ್ಲ, ವ್ಯಾಪಾರ ಮಾಡೋ ಅಂಥವ್ರು ತಗೊಂತಾರೆ. ಅದಕ್ಕೆ ಅದನ್ನೆಲ್ಲ ಹಾಕ್ಬಿಟ್ಟು ಕೊಡೋದು ಅಂತ. ಮಲ್ಲೆ ಗಿಡ ಅದೆಲ್ಲನ ನಾವು ಬಟನ್ಸ್ ಎಲ್ಲ ಹಾಕ್ಬಿಟ್ಟು ನಾವೇ ಕಿತ್ತು ಮಾರ್ಬೋದು. ಚೆಂಡು ಹೂವು, ಸೇವಂತಿಗೆ ಇವೆಲ್ಲ ನಾವೇ ಮಾಡ್ಕೋಬೋದು. ಆ ಥರದವೆಲ್ಲ ಮಾಡೋಣ ಅಂತ.
ಸುಮ್ಮನೆ ಹೊಲ ಮಾಡೋದು ಬೋಲ್ ಮೈನವ ಕಣ ಮತ್ತ ಸುಮ್ಮನಿರತ್ತ, ಎಲ್ಲನ ಕೆಲ್ಸಕ್ಕೆ ಹೋಗ್ಲತ್ತ.
ನಾನು ಅದಕ್ಕೆ ಕಣಪ್ಪ ಇಲ್ಲೊಂದು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಬೇಡ ಬೇಡ ಬೇಡ, ಕೆಲ್ಸಕ್ಕೆ ಮಾತ್ರ ಹೋಗ್ಬೇಡ, ಹೊಲ ಇಕ್ಕೆಣು ಅಂತ.
ಹೋಗ್ಲಿ ಬಿಡ ಮತ್ತ.
ಬೇಡ ಮಾವ, ಸುಮ್ಕಿರು. ನನಗೇನೋ ಕೆಲ್ಸಕ್ಕೆ ಹೋಗೋದು ಇಷ್ಟನೇ ಇಲ್ಲ. ಮಾಡಲಿ, ಹೊಲ ಐತೆ ಅಂದಮೇಲೆ ಮಾಡಬೇಕು. ಮಾಡಬೇಕು, ನಾನೇ ಮಾಡ್ತೀನಿ ಮುಂದೆ ನಿಂತ್ಕೊಂಡು. ಅಪ್ಪ ಹೇಳೈತಿ ಇವತ್ತು ರೋಸ್ ಗಿಡ ತಗೊಂಬಂದು ಇವತ್ತು ಬಟನ್ಸ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ರೋಸ್ ಗಿಡ ಹಾಕೋಣ ಅಂತ. ಬಿಡು ಬಸಣ್ಣಮ್ಮ, ಮಾಡಲಿ, ಅವಳಿಗೆ ತುಂಬ ಇಂಟ್ರೆಸ್ಟ್ ಐತೆ ಹೊಲದಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಅವಳಿಗೆ ತುಂಬ ಇಂಟ್ರೆಸ್ಟ್ ಐತೆ, ಮಾಡಲಿ ಬಿಡು.
ಮಾಡ್ಲಮ್ಮ, ಮಾಡೋದ್ಕೇನಲ್ಲ, ಇನ್ಯಾಕತ್ತ ಸುಮ್ಮನೆ ಅತ್ತ ಕೆಲ್ಸಕ್ಕೆ ಹೋದ್ರೆ 25,000 ಅಚ್ಚುಕಟ್ಟಾಗಿ ಎಣಿಸ್ಕೊಂತಾನಲ್ಲ ಅಂಬೋದು ಅಷ್ಟೇ. ಇವತ್ತು ಪಾಟ್ ಬೀಳ್ಬೇಕಲ್ಲಮ್ಮ ಹೊಲ್ದಾಗೆ.
ಅಲ್ಲ ಕಣ್ಮಮ್ಮ, ಎಲ್ಲರೂ ಹಿಂಗೆ ಅಂತಂದರೆ ಯಾರು ಮಾಡೋದು? ಹಾಂ, ನಮ್ಮ ದೇಶದಾಗೆ ಎಲ್ಲರೂ ಹಿಂಗೆ ಮಾತಾಡ್ತಾರೆ. ಎಲ್ಲರೂ ಹಿಂಗೆ ಮಾತಾಡಿದ್ರೆ ಬೇಜಾರಾದಂಗೆ ಆಗುತ್ತೆ, ಎಷ್ಟು ಕಷ್ಟ ಆಗುತ್ತೆ ಹೇಳು. ಅಯ್ಯೋ ನೀನು, ನಾವೀಗ ಮನೆಗೂ ಅನುಕೂಲ ಆಗುತ್ತೆ, ಎಲ್ಲ ತುಂಬ ನಮ್ಮೂರಾಗ ಎಲ್ಲ ತಗೊಂಡು ಹೋಗ್ತಾರೆ ಮನೆ ತಕ್ಕ ಬಂದು. ಅದಕ್ಕೋಸ್ಕರ ಬಿಡು ಮಾಮ, ಏನಾಗಲ್ಲ ಹೊಲ ಮಾಡೋದ್ರಿಂದ. ನನಗೆ ಇವತ್ತು ಹೋಗಿ ನಾನು ಗುಲಾಬಿ ಗಿಡ ಎಲ್ಲ ತಗೊಂಬಂದು ಎಲ್ಲನ ಇದು ಚೆಂಡು ಹೂವಿನ ಸಸಿ ಎಲ್ಲ ತಗೊಂಬರ್ತೀನಿ. ಟೊಮೆಟೊ ಸಸಿ ಎಲ್ಲ ತಗೊಂಬಂದು ಇವತ್ತೆಲ್ಲನ ನೀರು ಇಕ್ಬಿಟ್ಟು ಎಲ್ಲ ಸಸಿ ಹಾಕೋಣ. ಇನ್ನೇನು ಇವತ್ತು ಹೋಗಿ ಎಲ್ಲ ತಗೊಂಬಂದ್ಬಿಡ್ತೀವಿ. ಇವಾಗ ಹೋಗ್ತೀವಿ, ನಾನು ಗುಂಡಾಗ ಹೋಗಿ ಎಲ್ಲ ತಗೊಂಬಂದಿರ್ತೀವಿ. ಎಲ್ಲ ಇನ್ನೇನು ಕ್ಲೀನ್ ಮಾಡಿದ್ದೀವಲ್ಲ ಹೊಲ್ದಾಗೆಲ್ಲ, ಗೇಸಿ ಎಲ್ಲ ಇನ್ನು ಸಾಲು ಹೊಡ್ಸ್ಬಿಟ್ಟೈತೆ, ಇವಾಗೆಲ್ಲ ತಂದು ಹಾಕೋದಯ್ಯ. ಹಾಕ್ಲಿ ಸುಮ್ಮನೆ, ಚೆನ್ನಾಗಿ ರೇಟ್ ಸಿಗುತ್ತೆ. ಸಣ್ಣ ರೋಸು, ಸಣ್ಣ ಬಟನ್ಸು ಮಾತ್ರ ರೋಸ್ ಬೆಳೆಯೋಕೆ ದೊಡ್ಡ ರೋಸನ್ನು ತಗೊಂಬಂದು ಹಾಕು, ಚೆನ್ನಾಗಿರ್ತತೆ. ಹಾಗೆ ದುಣ್ಮಲ್ಲೆ ಥರ ಇರುತ್ತಲ್ಲ, ಅದು ಚೆನ್ನಾಗಿರುತ್ತೆ. ಈ ಥರ ಮಗ್ಗಿನ ಜರೆ ಮಾಡೋದಕ್ಕೆಲ್ಲ ಬಳಸ್ತಾರೆ ನೋಡು. ಆ ಥರ ಚೆನ್ನಾಗಿರುತ್ತೆ ಅದನ್ನು. ಅವನು ತಂದು ಹಾಕ್ಬೋದು ಕಣೋದ್ರು. ಹ್ಞೂನಕ್ಕ, ಅದು ದುಣ್ಮಲ್ಲಿಗೆ ಥರನೇ ಹೂವು ಮಗ್ಗಿರುತ್ತೆ, ಆದರೆ ಅದು ಸ್ಮೆಲ್ ಇರೋದಿಲ್ಲ. ಅದೆಲ್ಲನ ಹಿಂಗೆ ಏರ್ಸಿ ಮುಡ್ಕೊಳ್ಳೋಕ್ಕೂ ಎಲ್ಲ ಚೆನ್ನಾಗಿರುತ್ತೆ. ಎಲ್ಲ ಮದುವೆಗಳಿಗೆಲ್ಲನ ಚೆನ್ನಾಗಿ ತುರುಬಿಗೆಲ್ಲ ಮುಡ್ಕೊಂತಾರಲ್ಲ, ಹ್ಞೂ ನೋಡಿದ್ದೀನಿ ನೋಡಿದ್ದೀನಿ. ಅದು ಹಾಕ್ಬೇಕು, ಅದು ಚೆನ್ನಾಗಿ ರೇಟ್ ಐತಂತೆ. ಆ ಥರ ಹೂವು ಎಲ್ಲ ಹಾಕಿ ಬೆಳಿಬೇಕಂತ ತುಂಬ ಆಸೆ ಐತೆ. ಯಾರೇನು ಅನ್ಕೊಂಡ್ರು ಪರವಾಗಿಲ್ಲ, ನಾನು ಮಾಡ್ತೀನಿ.
ಸರಿ ಆಯ್ತು ಹೇಳಮ್ಮ, ಮಾಡ್ತೀವಂಬ ನಾವು ಯಾಕೆ ಬೇಡ ಅಂಬ.
ಮಾಡ್ತೀನಿ ಮಾಮ, ಮಾಡ್ತೀನಿ, ನಾನು ಬಿಡೋದಿಲ್ಲ. ಅವಳು ಅಂದ್ಲಲ್ಲ ಯಮ್ಮ, ಸಂಜೆ ಅಮ್ಮಯ್ಯ ಬೆಳಗ್ಗೆ ಅದೇ ಅಂದ್ಲು. ಏನು ಮಾಡಿ ಅಡ್ರ ಹಾಕ್ತಾಳೆ ಅವಳು ಮಾಡಿರೋದೆಲ್ಲನ ಹೊಲಕ್ಕೆ ಇಕ್ಕಿ ಇಕ್ಕೆ ಸಾಕಾಗುತ್ತೆ, ಕೆಲಸ ಇಲ್ಲ ಏನಿಲ್ಲ, ಅದಕ್ಕೆ ಮಾಡ್ತಾಳೆ ಅಂತ ಹೇಳವಳು. ನಾವು ಹೊಲ್ದಂಗೆ ಮಾಡೋಣ, ಹೆಂಗೆ ಸಾಧಿಸಿ ತೋರಿಸ್ತೀವಿ ನೋಡು. ಅಯ್ಯೋ, ಕುಳ್ಯರ್ಗೆ ಇಕ್ಕಿ ಇಕ್ಕಿ ಸಾಕಾಗುತ್ತೆ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು, ಹಂಗಾಗುತ್ತೆ ಹಿಂಗಾಗುತ್ತೆ, ಅವನ್ನೆಲ್ಲ ಲೆಕ್ಕ ಹಾಕೊಂಡು ಕುತ್ಕೊಂಡ್ರೆ ಆಗುತ್ತಾ? ಮೊದಲೆಲ್ಲ ಹಿಂಗೆ ಲೆಕ್ಕ ಹಾಕ್ತಿದ್ರ? ಹಾಂ, ಮಾಡಬೇಕು. ಮಾಡಿದ್ರೇನೆ ನನಗೇನಾನ ತುಂಬ ಇಷ್ಟ. ಹೊಲ್ದಾಗ ಹೋದ್ರೆ ಒಳ್ಳೆ ವಾತಾವರಣ, ಗಾಳಿ ಬೆಳಕು ಸಿಗುತ್ತೆ. ಅದನ್ನೆಲ್ಲ ನಾವು ಒಳ್ಳೆ ಆಕ್ಸಿಜನ್ ಎಲ್ಲ ತಗೊಂಡು ನಾವು ಆರೋಗ್ಯವಾಗಿರ್ಬೋದು, ನೆಮ್ಮದಿಯಾಗಿ ಕೆಲಸ ಮಾಡ್ಕೊಂಡಿರ್ಬೋದು. ಒಬ್ರ ಕೈ ಕೆಳಗಿರೋ ಅಂಥದ್ದೇನಿಲ್ಲ ಯಾರು ಹೇಳ್ದಂಗೆ. ಅಯ್ಯಮ್ಮ ಈ ಆಳ್ಸ ಇದ್ದಾಳಲ್ಲ ಮಾಮ, ಅವಳು ಕಣ್ಮುಂದೆ ನಾನು ಮಾಡಿ ತೋರಿಸ್ಲೇಬೇಕು. ಇವತ್ತು ಹೋಗಿ ಸಸಿಗಳನ್ನೆಲ್ಲ ತಗೊಂಬಂದು ಮಾಡೇ ಮಾಡ್ತೀನಿ ಮಾಮ, ನಾನು ಬಿಡಲ್ಲ ಬಿಡಲ್ಲ ಬಿಡಲ್ಲ, ನಾನು ಮಾಡೇ ಮಾಡ್ತೀನಿ.
ಸರಿ ಆಯ್ತು ಅದೃಷ್ಟ. ಮಾಡೋಣ ಹೇಳ್ಬಿಡು. ತಲೆ ಕೆಡಿಸ್ಕೊಂಬರ. ಅವರು ಸುಮ್ಮನೆ ಇರೋದಿಲ್ಲ ಕಣೋ ಋತು ಅಕ್ಕ, ಆಗ್ಲೆಲ್ಲ ಮಾತಾಡ್ತಾರೆ. ಥೂ, ಅವನಿಗಂತೂ ಎಷ್ಟು ಹೇಳಿದ್ರು ಬುದ್ಧಿನೇ ಇಲ್ಲ ತಗ, ಹಂಗೆ ಮಾತಾಡ್ತಾನೆ.
ಹಂಗೆ ಮತ್ತೆ ಅವು ಆ ಮನೆನೇ ಅಷ್ಟು ನೋಡಿದ್ಯಲ್ಲ, ನಿಮ್ಮ ಚಿಕ್ಕಮ್ಮನೆಲ್ಲ ನೋಡಿದ್ಮೇಲೆ ಅವ್ರು ನಿನ್ನ ಯಾಕೆ ನೋಡ್ಬೇಕು? ಅವೆಲ್ಲನ ಒಂದೇ ಮನೆಗಳು, ಅದಾಲೇನೆ ಬಂದ್ಬಿಡುತ್ತೆ ವಂಶ ಪಾರಂಪರ್ಯಾಗಿ. ಅದೇ ಒಬ್ಬರೇ ಹೆಂಗಿರ್ತಾರೆ ಹಂಗೆ ಬಂದ್ಬಿಡುತ್ತೆ. ಯಾತೆ ಆಗಲಿ ವಂಶದಾಗೆ ಹಿಂಗಿರ್ಬೇಕು ಅಂತ ಹೇಳ್ತಾರಲ್ಲ, ಅದ ಹಂಗೆ ಬಂದ್ಬಿಡುತ್ತೆ. ಅದಾಲೇನೆ ಅವರು ರಕ್ತ ಸಂಬಂಧದಾಗೇನೆ ಎಲ್ಲ ಅದಾಲೆ ಬೆಳ್ಕೊಂಡ್ ಬಂದ್ಬಿಡುತ್ತೆ. ನಿಮ್ಮ ಚಿಕ್ಕಮ್ಮನ ನೋಡಿದ್ಮೇಲೆ ಅವಳನ್ನ ಇನ್ನು ಯಾಕೆ ನೋಡ್ಬೇಕು ಹೇಳು? ಅಯ್ಯಮ್ಮನ, ಅಯ್ಯೋ ನೀನು ಅವಳಂತಳ ಆಗಿರೋದಕ್ಕೆ ಇವಳಂತಳ ಆಗಿರೋದು. ಇನ್ನು ಅವರಪ್ಪ ಯಾರಮ್ಮ ಅವ್ರ ಮಂತಾನೆ ಅಂತದು ಏನೋ ಅಮ್ಮಂಗಾಗುತ್ತೆ. ಎಂಥದನಾಗಲಿ ಅವ್ರ ಸುದ್ದಿ ಬೇಡ ಪಾಪ, ಕಾಣ್ದಿಲ್ದವ್ರ ಸುದ್ದಿ ನಾವು ಯಾಕೆ ಮಾತಾಡೋಣ? ಇವರಿಬ್ಬರು ನೋಡಿದ್ಮೇಲೆ ಮಾತಾಡ್ಬೇಕಷ್ಟೇನೆ.
ಸರಿ ಆಯ್ತು ಕಣಮ್ಮ, ಒಂದಿಟ್ಟು ತುಂಬ ಕೀಕಮ್ಮ. ಯಾಕೆ ಮಾಡಿದ್ಯಮ್ಮ?
ಮಾಮ, ನಾನು ಈಗ ಬೆಂಡೆಕಾಯಿ ಸಾರು ಮಾಡಿದ್ದೀನಿ. ಬೆಂಡೆಕಾಯಿ ಸಾರು ಮಾಡಿ ಅನ್ನ ಮಾಡಿದ್ದೀನಿ. ಮುದ್ದೆ ಮಾಡಲ? ಮುದ್ದೆ ಮಾಡಿಕೊಡ್ತೀನಿ.
ಮಾಡಮ್ಮ ಒಂದು ಸಣ್ಣ ಮುದ್ದೆನ, ಮುದ್ದಿದ್ರೆ ವಾಸನೆ ನನಗೆ, ಮುದ್ದೆ ಮಾಡು.
ಸರಿ ಆಯಿತು ಮಾಮ, ಮಾಡ್ತೀನಿ.
ತುಂಬ ಆಸೆ ಋತು ಅಕ್ಕ, ಹೊಲ ಮಾಡಬೇಕು ಹೊಲ ಮಾಡ್ಬೇಕಂತ ಇವಳಿಗೆ. ಭಾಳ ಆಸೆ ಭಾಳ ಆಸೆ ಇಟ್ಕೊಂಡಿದ್ದಾಳೆ.
ಮತ್ತೆ ಭಾಳ ಆಸೆ ಇಟ್ಕೊಂಡವಳೆ, ಮಾಡಬೇಕು ಚೆನ್ನಾಗಿ. ನಾವು ಒಳ್ಳೆ ಬೆಳೆ ಬೆಳಿಬೇಕು, ಬೆಳೆ ಬೆಳೆದ್ರೆ ಒಳ್ಳೆ ಬೆಲೆ ತಗೋಬೋದಲ್ಲ ಅಂತ. ಇವಾಗ ಅಂದರೆ ಬೋಲು ಕೂಲಿಗೆ ಜಾಸ್ತಿ ದುಡ್ಡು, ಕೂಲಿ ಇಕ್ಕಿರೋದು ಸಿಗಲ್ಲ ಅನ್ನಿಸುತ್ತೆ ಒಂದೊಂದ್ಸತಿ. ಗೇಸೋದು ಬಿತ್ಸೋದು ಎಲ್ಲ ಎಸ್ಕೊಂಡ್ರೆ ಬೇಜಾರಾದಂಗೆ ಆಗುತ್ತೆ. ಏನು ಮಾಡ್ತೀಯ, ಮಾಡಲಿ ಬಿಡು. ಅವಳಿಗೆ ಹೆಂಗೆ ಅನ್ಸುತ್ತೆ ಸ್ವಲ್ಪ ದಿನ ನೋಡೋಣ ಅದೆಲ್ಲ. ಒಬ್ರೊಬ್ರು ಅದೃಷ್ಟ ಹೆಂಗೆ ಹೆಂಗಿರುತ್ತೆ ಹೇಳೋಕ್ಕಾಗಲ್ಲ. ಒಬ್ಬೊಬ್ರು ಬೆಳೆ ಬೆಳೆದೇನೆ ಶ್ರೀಮಂತರಾಗ್ತಾರೆ, ಒಬ್ಬೊಬ್ರು ಬೆಳೆ ಬೆಳೆದೇನೆ ಲಾಸ್ ಮಾಡ್ಕೊಂತಾರೆ. ರೈತ್ರದ್ದು ತುಂಬ ಕಷ್ಟ ಅದಕ್ಕಾಗಿನ. ಏನು ಮಾಡೋದು ನೋಡೋಣ ಅದನ್ನು, ಅವಳ ಇಷ್ಟನೂ ಈಡೇರಲಿ.
ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂದರೆ ಒಪ್ತಾ ಇಲ್ಲ. ಬೇಡ ಬೇಡ ಹೋಗ್ಕೊಡ್ದು, ಮನೆಗೆ ಕೆಲಸ ಮಾಡೋಣ, ಮನೆಗಳದ್ದು ಕೆಲಸ ಮಾಡೋಣ, ಹೊಲ ಐತೆ ನೀರೈತೆ, ಹೋಗ್ಬಾರ್ದು ಹೋಗ್ಬಾರ್ದು ಅಂತೇಳಿ ಹೇಳ್ತಾ ಇದ್ದಾಳೆ ಅದೃಷ್ಟ. ಅವರೆಲ್ಲ ಬೇರೆ ಹಂಗೆ ಮಾತಾಡಿದ್ರೆ ಅಯ್ಯೋ ಅವಳ ಕೈಲಿ ಏನು ಮಾಡೋಕ್ಕಾಗುತ್ತೆ, ಏನು ಕಿಸಿತಾಳೆ ನೋಡೋಣ ಹಂಗೆ ಹಿಂಗೆ ಅಂತ ಮಾತಾಡಿದ್ರ ಅವಳಿಗೆ ನಾನು ಇವಾಗೆಲ್ಲ ಮಾಡಿ ತೋರಿಸ್ಬೇಕು, ನಾನು ಚೆನ್ನಾಗಿ ಬಾಳಿ ಬದುಕಬೇಕು ಮುಂದೆ ಅಂತೇಳಿ ಛಲವಾಗಿ ತಗೊಂಡಿದ್ದಾಳೆ. ಬದುಕನ್ನ ಯಾವತ್ತೂ ನಾವು ಛಲವಾಗಿ ತಗೋಬೇಕು. ಛಲವಾಗಿ ತಗೊಂಡ್ರೆ ಆಗದೆ ಇಲ್ದವರು ಎದುರಿಗೂ ಶತ್ರುಗಳು ಎದುರಿಗೂ ಎಲ್ಲನ ನಾವು ಛಲದಿಂದ ಬದುಕಿದ್ರೆ ಮಾತ್ರ ಮುಂದೆ ಹೋಗೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ತಪ್ಪದೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ತಪ್ಪದೇನೆ ಲೈಕ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಅಲ್ಲಿ ಗಂಟೆ ಚಿತ್ರ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕತೆ ಬಗ್ಗೆ ಏನಿದ್ರು ಒಳ್ಳೊಳ್ಳೆ ಕಮೆಂಟ್ಗಳು ಮಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಲಿಂಕ್ನ ಎಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, tata, bye bye, see you.